ಅಂತೂ ಇಂತೂ ಉಪಾಧ್ಯಕ್ಷ ಸ್ಥಾನದಿಂದ ಗಿಲ್ಲಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕೇ ಬಿಡ್ತು.
ಕ್ಯಾಪ್ಟನ್ ರೂಮ್ ಬಂದಿರೋದು ಎಲ್ಲರೂ ನನ್ನ ನೋಡ್ಲಿ ಅಂತ, ನನ್ಗೆಲ್ರು ಕಾಣ್ಲಿ ಅಂತ.
It means Gilli captain ಆಗೇ ಬಿಟ್ರು. ಫ್ಯಾಮಿಲಿ ವೀಕೆಂಡ್ ಗಿಲ್ಲಿಗೆ ವರದಾನ ಆಯ್ತಾ? ಆಕ್ಚುಲಿ ಇವತ್ತಿನ ಎಪಿಸೋಡ್ ಏನಿದೆ ಅದು ಹೌದು ಥ್ರಿಲ್ಲಿಂಗ್ ಅಂದ್ರೆ double elimination. Bigg Boss season 12 family weekend ಅಲ್ಲಿ ಒಂದು ಟ್ವಿಸ್ಟ್ ಟಾಸ್ಕ್ ನಡೀತು. ಅಂಡ್ ಆ ಒಂದು ಟಾಸ್ಕ್ ಇಂದ ಗಿಲ್ಲಿ ಫೈನಲಿ ಕ್ಯಾಪ್ಟನ್ ಆಗೇ ಬಿಟ್ರು. ಈ ಒಂದು ವಿಚಾರನೆ ಗಿಲ್ಲಿಯ ಫ್ಯಾನ್ಸ್ ಗೆ ತುಂಬಾ ಖುಷಿ ತಂದ್ಕೊಡ್ತು. ಬಿಗ್ ಬಾಸ್ ಸೀಸನ್ 12ರಲ್ಲಿ ಫ್ಯಾಮಿಲಿ ವೀಕೆಂಡ್ ಶುರು ಆದ್ಮೇಲೆ ಒಬ್ಬ ಸ್ಪರ್ಧಿಗಳ ಫ್ಯಾಮಿಲಿಗಳು ಬಂದು ಅವರ ಸ್ಪರ್ಧಿಗಳಿಗೆ ಮಾತಾಡ್ಸೋದಾಗ್ಲಿ, ಅಟ್ಲೀಸ್ಟ್ ಒಂದ್ ಸ್ವಲ್ಪ ಟೈಮ್ ಅನ್ನ ಸ್ಪೆಂಡ್ ಮಾಡ್ಲಿ ಅಂತ ಹೇಳಿ ಈ ಒಂದು ಫ್ಯಾಮಿಲಿ ವೀಕೆಂಡ್ ಗೆ ಆ ಫ್ಯಾಮಿಲಿ ಮೆಂಬರ್ಸ್ ಅನ್ನ ಕರ್ಸಿದ್ರು. ಅಂಡ್ ಆ ಒಂದು ಫ್ಯಾಮಿಲಿ ಮೆಂಬರ್ಸ್ ಬಾಯಿಂದ ಬಂದಿದ್ದು ಒಂದೇ ಒಂದು ಮಾತು ಅಂದ್ರೆ, ಒಂದು ಕಾಮನ್ ಪದ ಅಂದ್ರೆ ಗಿಲ್ಲಿ ಅಂತ. It means ಅದರಲ್ಲಿ ಅವರ ಸ್ಪರ್ಧಿಗಳಿದ್ರು ಕೂಡ ಅವರ ಸ್ಪರ್ಧಿಗಳ ಜಾಗದಲ್ಲಿ ಕೂಡ ಗಿಲ್ಲಿಯನ್ನು ಕೂಡ ನೋಡ್ತಾರೆ. ಗಿಲ್ಲಿ ಅಂದ್ರೆ ಅವರಿಗೆ ಅಷ್ಟೊಂದು ಫೇವರೇಟ್ ಕೂಡ. ಈ 12 ವಾರ ಕಂಪ್ಲೀಟ್ ಆಗಿದೆ. 12 ವಾರದಲ್ಲಿ ಆಲ್ಮೋಸ್ಟ್ ಅನ್ಸಿದ್ದು ಗಿಲ್ಲಿ ಕ್ಯಾಪ್ಟನ್ ಯಾವಾಗ ಆಗ್ತಾರೆ ಅಂತ. ಸೊ ಫೈನಲಿ ಬಿಗ್ ಬಾಸ್ ಅದಕ್ಕೆ ಒಂದು ಟಾಸ್ಕ್ ಅನ್ನ ಕೊಡ್ತು. ಅಂಡ್ ಆ ಒಂದು ಟಾಸ್ಕ್ ಅಲ್ಲಿ ಫ್ಯಾಮಿಲಿ ಮೆಂಬರ್ ಪಾತ್ರ ಕೂಡ ಇತ್ತು. ಯಾಕಂದ್ರೆ ಒಬ್ಬರ ಹೆಸರನ್ನ ಅಲ್ಲಿ ಸೂಚಿಸಬೇಕಾಗಿತ್ತು. ಅಂಡ್ ಆ ಒಂದು ಬೋರ್ಡ್ ಅಲ್ಲಿ ಅಶ್ವಿನಿ ಮೇಡಮ್ ಮತ್ತೆ ಗಿಲ್ಲಿ ಅವರ ಹೆಸರು ಇತ್ತು. ಸೊ ಇದಾದ್ಮೇಲೆ ಬಿಗ್ ಬಾಸ್ ಗಿಲ್ಲಿ ಮತ್ತೆ ಅಶ್ವಿನಿ ಮೇಡಮ್ ನಡುವೆ ಒಂದು ಟಾಸ್ಕ್ ಅನ್ನ ಕೊಡ್ತು. ಅಂಡ್ ಆ ಒಂದು ಟಾಸ್ಕ್ ಅಲ್ಲಿ ಯಾರು ವಿನ್ ಆಗ್ತಾರೆ ಅವರು ಬಿಗ್ ಬಾಸ್ ನ ಈ ವಾರದ ಕ್ಯಾಪ್ಟನ್ ಆಗ್ತಾರೆ. ಸೊ ಮತ್ತೇನಾಯ್ತು, ಆ ಒಂದು ಟಾಸ್ಕ್ ಅಲ್ಲಿ ಕೂಡ ಗಿಲ್ಲಿ ವಿನ್ ಆದ್ರು. ಫೈನಲಿ ಗಿಲ್ಲಿ ಕ್ಯಾಪ್ಟನ್ ಆಗಿ ಎಂಟ್ರಿ ಕೊಟ್ರು. ಅಂಡ್ ಎಂಟ್ರಿ ಕೊಟ್ಟ ಸೀನ್ ಏನಿದೆ ಸಖತ್ ಕಿಕ್ ಇದೆ. ನಿಮ್ಗೇನ್ ಅನಿಸ್ತು ಆ ಒಂದು ಎಂಟ್ರಿ ಸೀನ್? ಕಮೆಂಟ್ ಅಲ್ಲಿ ತಿಳಿಸಿ. ಸಾಮಾನ್ಯವಾಗಿ ಬೇರೆಯವ್ರ ಕ್ಯಾಪ್ಟನ್ ಆದಾಗ ಗಿಲ್ಲಿ ಅವ್ರನ್ನ ಗೋಳಿಕೊಂಡಿದ್ದು, ಕಾಡ್ಸಿದ್ದು, ಈ ವಿಷಯಗಳು ಬಹಳ ತರ ಉಂಟು. ಬಟ್ ಇವಾಗ ಟ್ವಿಸ್ಟ್ ಏನಂದ್ರೆ ಗಿಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ. ಸೊ ಏನೇನ್ ಆಗ್ಬೋದು ಮನೆಯಲ್ಲಿ, ಏನೇನ್ ಚರ್ಚೆಗಳಾಗ್ಬೋದು, ಯಾವ ತರ ಇರ್ಬೋದು ಅಂತ ತುಂಬಾ ಕ್ಯೂರಿಯಾಸಿಟಿ ಇದೆ. ಸೊ ಅದನ್ನ ಕಾದ್ ನೋಡೋಣ. ಇನ್ನ ವಿಚಾರ ಮುಂದೆ ತಗೊಂಡು ಹೋದ್ರೆ ಈ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಆಗತ್ತೆ. ಇದು ಕನ್ಫರ್ಮ್ ಆಗಿ ಇತ್ತು ಕೂಡ. ಯಾಕಂದ್ರೆ ಹೋದ ವಾರ ಎಲಿಮಿನೇಷನ್ ಇರ್ಲಿಲ್ಲ. ಬಟ್ ಈ ವಾರದಲ್ಲಿ ಇಬ್ಬರನ್ನ ಹೊರಗೆ ಕಳಿಸ್ತಾರೆ. ಒಂದು ಟಾಸ್ಕ್, ಒಂದು ಆಕ್ಟಿವಿಟಿ ಮುಖಾಂತರ ಎಲಿಮಿನೇಟ್ ಮಾಡ್ತಾರೆ. ಅಂಡ್ ಅದರಲ್ಲಿ ಒಬ್ರು ಆಲ್ರೆಡಿ ಮಿಸ್ಸಿಂಗ್ ಆಗಿದ್ದಾರೆ. ಸೊ ಗೆಸ್ ಮಾಡ್ಬೋದು ಅವರು ಧ್ರುವಂತ್ ಅಂತ. ಪ್ರೋಮೋದಲ್ಲಿ ಕೂಡ ನಮ್ಗೆ ಕಾಣಿಸ್ಕೊಂಡಿದೆ. ಇನ್ನೊಬ್ರು ಯಾರು ಎಲಿಮಿನೇಟ್ ಆಗ್ಬೋದು? ಸೊ ನಿಮ್ಗೆ ಏನ್ ಅನ್ಸುತ್ತೆ, ಯಾರು ಎಲಿಮಿನೇಟ್ ಆಗ್ಬೋದು? ಸೊ ಕಮೆಂಟ್ ಅಲ್ಲಿ ತಿಳಿಸಿ. ಅಂಡ್ ನನ್ನ ಗೆಸಸ್ ನ ಪಿನ್ ಕಮೆಂಟ್ ಅಲ್ಲಿ ಚೆಕ್ ಮಾಡಿ.